ಒಂದೇನಹಳ್ಳಿ. ಓ ಜೋಡಿ ಏನು ಹೇಳಿ ರೇಟಕ್ಕೆ? ಕೆಲಸ ಮಾಡಿದ್ರಲ್ಲ, ಗಳೆ ಗಾಡಿ ಎಲ್ಲ ಹೊಡೆದ್ರಿ.
ಹೌದು ಹೌದು,
ಎರಡು ಕಡೆ ಹೋತಾವ, ಒಂದೇ ಕಡೆ ಸೈಡ್?
ಎರಡು ಕಡೆ ಬರ್ತದೆ.
ಎರಡು ಕಡೆ ಕಟ್ಟಿ ಬಿಡ್ಬೋದು. ನಮಸ್ತೆ ಅಣ್ಣ,
ನಮಸ್ಕಾರ, ಶಶಿಧರ ಅಂತ ಹೇಳಿ.
ನಿಮ್ಮ ಹೆಸರಣ್ಣ? ಶಶಿಧರ್.
ಹೌದು, ಕೊರಟಗೆರೆ ತಾಲೂಕು ಸಿಂಗ್ಲಿಪುರ, ತುಮಕೂರು ಜಿಲ್ಲೆ.
ಎಲ್ಲಿಂದ ಬರ್ತಾ ಇರೋದು? ಇದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರಕತ್ತೀರಿ ನೀವು?
ಸುಮಾರು ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀನಿ ನಾನು.
ನೀವು ಹತ್ತು ವರ್ಷದಿಂದ ಬರಕತ್ತೀರಿ ಇದು?
ಹಿಂದೆ ನಮ್ಮ ಅಪ್ಪ ತಾತಿಯವರು ಬರ್ತಿದ್ರು, ನಾನು ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ ಹಾಂ ಅವ್ರು ಶಾಂತ ಹಂಗೆ ಬರ್ ಬರ್ತಾ ನೀನು ಹಂಗೆ ಬರಕತ್ತಿ ಜಾತ್ರೆಗೆ.
ಹೌದು,
ಇದು ಬಿತ್ತನೆ ಹೋರಿ, ಇದು ಮಾರಾಟಕ್ಕೆ ಅದ ನಾನು ಸುಮ್ಮನೆ ಮಾರಾಟಕ್ಕೆ ಅದ?
ಬಿತ್ತನೆವರಿ ಇಲ್ಲ ಮಾರಾಟಕ್ಕಿದೆ. ಹೌದು, ಒಂದು ಮೂವತ್ತು ಹೇಳ್ತಾ ಇದ್ದೀನಿ.
ಎಷ್ಟು ದಾಣಿ ಹೇಳೋದು? ಒಂದು ಲಕ್ಷ ಮೂವತ್ತು ಸಾವಿರ ಹೇಳಕತ್ತೀರಿ.
ಹೌದು, ನೋಡೋಣ, ಹೆಚ್ಚು ಕಮ್ಮಿ ಕೊಡ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಎಷ್ಟು ಬಂದ್ರೆ ಕೊಡೋದು? ಹೆಚ್ಚು ಕಮ್ಮಿ ಆದ್ರೂ ಕೊಡ್ತೀರಿ. ಇದು ಇನ್ನೂ ಬಿಟ್ಟರೆ ಆಗೋ ಯಾವ ಕಡೆ ಏನಿಲ್ಲ ಅಣ್ಣ?
ಬಿಟ್ಟಿದ್ದೀನಿ ಹಾಕೊಳ್ಳಿಗೆ.
ಬಿಟ್ರೆ ಕಾಂಟ್ಯಾಕ್ಟ್ ನಂಬರ್ ಹೇಳೋಣ ನಿಮ್ಮದು?
Eight one nine seven two five four six five one.
Eight one nine seven two five four six five one. ಅಲ್ಲಿ ಎಷ್ಟಲ್ಲಿ ನಾವು ರೀ?
ಆರಲ್ಲು
ಆರಲ್ಲಿ ಮಾಡೋದು. ಇದು ಒಂದೇ ಅಣ್ಣ, ಮತ್ತೆ ಆಗೋದು ನಿಮ್ಮ
ಆ ಕಡೆ ಇದೆ ಇನ್ನೇನು
ಆ ಕಡೆ ಹೋಗ್ಬಾಣ ಹಂಗೆ. ಅಣ್ಣ ಎಷ್ಟಿಗೆ ಅಣ್ಣ ಎತ್ತರ ಇರೋದು ಇದು? ಎತ್ತರ
ಎತ್ತರ ಏಳುವರೆ ಐತೆ.
ಏಳುವರೆ
ಏಯ್ ಹಾಂ, ಇವು ನಮ್ಮವೇ.
ಅಣ್ಣ. ಇವೆರಡು ನಿಮ್ಮ ಅಷ್ಟಲ್ಲ ಅಣ್ಣ?
ಇವು ಅಲ್ಲತ್ತಿಲ್ಲ, ಹಾಲಲ್ಲಿ ಕರು.
ಹಾಲಲ್ಲಿ ಕರಗಳಣ್ಣ. ದಾಣಿ ಹೇಳೋದು ಎಷ್ಟು?
ಒಂದೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ಒಂದು ಲಕ್ಷ ಐವತ್ತು ಸಾವಿರ ಹೇಳೋದು.
ಹೌದು, ಕೊಡೋದು ಹೆಚ್ಚು ಕಮ್ಮಿ ಕೊಡ್ತೀನಿ, ಒಂದು ಮೂವತ್ತು, ಒಂದು ಮೂವತ್ತೈದು
ಕೊಡೋದು ಅಷ್ಟು ಹೊರಗೆ ಒಳಗೆ ಬಂದ್ರೆ ಕೊಡೋ ವಿಚಾರ ಅದು.
ಕೊಡ್ತೀನಿ.
ಹಾಂ ಹಾಂ ಅಲ್ಲ ಅಲ್ಲ ಹಚ್ಚಿಲ್ಲ ಅಂದ್ರಲ್ಲ.
ಇನ್ನೂ ಅಲ್ಲತ್ತಿಲ್ಲ.
ಎಷ್ಟು ತಿಂಗಳ ಕರಗಳು?
ಇವು ಹದಿನಾರು ತಿಂಗಳು ಕರುಗಳು.
ಹದಿನಾರು ತಿಂಗಳ ಕರಗಳು. ಇನ್ನು ಎಷ್ಟು ತಿಂಗಳು ಹಚ್ಬೋದು ಅಲ್ಲ?
ಇನ್ನೂ ಒಂದು ಎಂಟೊಂಬತ್ತು ತಿಂಗಳು ಅಲ್ಲತ್ಬೇಕು ಬೇಕು.
ಹಾಂ. ಈ ಜಾತ್ರೆ ಬಗ್ಗೆ ಒಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಏನಂತ ಹೇಳ್ತೀರಿ?
ವಿಶೇಷ ಅಂತಂದರೆ ನಮ್ಮ ಮಲ್ಲಿಕಾರ್ಜುನಿಗೆ ತುಂಬ ವಿಶೇಷವಾದ ಜಾತ್ರೆ.
ಹಾಂ ಹಾಂ
ಎಲ್ಲ ಆಲ್ಮೋಸ್ಟ್ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಯವರು ಇಲ್ಲಿ ವ್ಯಾಪಾರಿಕರು ಬರ್ತಾರೆ.
ಎಲ್ಲ ಜಿಲ್ಲೆಯಿಂದ ಬರ್ತಾರೆ,
ಎಲ್ಲ ಆಲ್ಮೋಸ್ಟ್ ಹಾಂ ಎಲ್ಲ ಜಿಲ್ಲೆಯಿಂದಲೂ ಅದು ಕೋಲಾರಕ್ಕೆ ಬರ್ತಾರೆ, ಕೋಲಾರಕ್ಕೆ ಬರ್ತಾರೆ.
ಕೊಳ್ಳಲು ಬರ್ತಾರೆ.
ಒಳ್ಳೆ ಕೆಲಸ ಸಿಗ್ತವೆ, ಈ ಥರ ಒಳ್ಳೊಳ್ಳೆ ಬಿತ್ತನೆವರಿ ಸಿಗ್ತವೆ.
ಹಾಂ ಹಾಂ
ಜಾತ್ರೆ ಹಳ್ಳಿಕಾರ್ ಜಾತ್ರೆ.
ಹಳ್ಳಿಕಾರ ಜಾತ್ರೆ ಅದು. ಹಾಂ,
ಬೇರೆ ತಳಿ ಕಡಿಮೆ, ಹಳ್ಳಿಕಾರ್ ತುಂಬ ಬರ್ತವೆ.
ಬರೀ ಹಳ್ಳಿಕಾರ ಮಾತ್ರ ಇಲ್ಲಿ ನೋಡ್ಬೋದು ನಾವು.
ಹೌದು, ಹಳ್ಳಿಕಾರ್ ಮಾತ್ರ ನೋಡ್ಬೋದು.
ಇವು ಆದೋಣ ಮತ್ತು ನಿಮ್ಮ ಇವೊಂದು ಜೋಡ ಅಣ್ಣ.
ಇವು
ಏನಲ್ಲ ಇವು?
ಇವು ಎರಡಲ್ಲು.
ಎರಡು
ಹೌದು, ಎರಡಲ್ಲು, ಎರಡು ಎರಡಲ್ಲು ಇದಾವೆ.
ಎರಡು ಎರಡಲ್ಲಿದ್ದಾವ. ದಾಣಿ ಇವಕ್ಕೆ ಎಷ್ಟಣ್ಣ?
ಇವಕ್ಕೆ ಒಂದು ಅರವತ್ತು ಹೇಳ್ತಾ ಇದ್ದೀನಿ.
ಒಂದು ಲಕ್ಷ ಅರವತ್ತು ಸಾವಿರ.
ಹೌದು, ಕೊಡೋದು ಒಂದು ನಲ್ವತ್ತು.
ಕೊಡೋದು ಒಂದು ಲಕ್ಷದ ನಲ್ವತ್ತು ಸಾವಿರ ಬಂದು ಕೊಡ್ತೀರಿ.
ಹೌದು
ಇವೆಲ್ಲ ಕೆಲಸಕ್ಕೆ ಚೆನ್ನಾಗಿದ್ದಾವ?
ಹೌದು, ಕೆಲಸ ಚೆನ್ನಾಗಿ ಇವು ಕೆಲಸ ಮಾಡಿದ್ದೀನಿ, ಅದರಲ್ಲೂ ಕೆಲಸ ಮಾಡಿದ್ದೀನಿ.
ಕೆಲಸ ಮಾಡಿದ್ರಲ್ಲ, ಗಳೆ ಗಾಡಿ ಎಲ್ಲ ಹೊಡೆದ್ರಿ.
ಹೌದು ಹೌದು,
ಎರಡು ಕಡೆ ಹೋತಾವ, ಒಂದೇ ಕಡೆ ಸೈಡ್?
ಎರಡು ಕಡೆ ಬರ್ತದೆ, ಎರಡು ಕಡೆ ಬರ್ತದೆ.
ಎರಡು ಕಡೆ ಕಟ್ಟಿ ಬಿಡ್ಬೋದು.
ವ್ಯಾಪಾರಸ್ಥ ರೈತರು ನೀವು?
ರೈ ರೈತರಣ್ಣ.
ನೀವು ರೈತರ?
ಹೌದು, ರೈತರು. ರೈತರು ಕೆಲಸದಲ್ಲಿ ನಮ್ಮದು ಜಮೀನಿದೆ, ಕೆಲಸಕ್ಕೆ ನಮ್ಗೆ ಎತ್ತಿರಲೇಬೇಕು.
ಹಾಂ,
ಆ ದೇಶ ಎರಡು ಜೊತೆ ಮೂರು ಜೊತೆ ಕಟ್ಕೊಂತ ಇರ್ತೀನಿ.
ಎರಡು ಜೊತೆ ಮೂರು ಜೊತೆ ಇದ್ದು ಹಂಗೆ ಅವಕ್ಕೆ ಕೆಲಸ ಕಲಿಸಂಗನತ್ತದ, ನಿಮ್ಗೆ ಕೆಲಸನ ಆದಂಗೆ ಆಗ್ತದೆ.
ಹಾಂ, ಕೆಲಸನೂ ಆಗ್ತೈತೆ, ಅವನ್ನ ಸಾಕೊಂಡು ಮುಂದೆ ಮಾರ್ಕೊಂಡಂಗೆ ಪ್ರಯತ್ನ ಬರ್ತೈತಿ.
ಹಾಂ, ಎಲ್ಲ ಅನುಕೂಲ ಮಾಡಿ ಕೊಟ್ಟಂಗೆ ಆತು ನಿಮ್ಗೆ.
ಹೌದು ನೋಡ್ರಿ, ಅದಕ್ಕೋಸ್ಕರವಾಗಿ ಒಂದು ಜೊತೆ ತಗೊಂಡಿದ್ದೀನಿ.
ಇವು ತೊಗೊಂಡ್ರಿ ಇವು ಏಟ್ ಬಿದ್ದಾವ ಅವಕ್ಕೆ?
ಹೌದು, ಇವನ್ ತಗೊಂಡಿದ್ದೀನಿ. ಯಾವಾದ್ರೂ ಮಾರಿದ್ರೆ ಇವು ಇರಲಿ ಅಂತೇಳಿ ಇವನ್ ತಗೊಂಡಿದ್ದೀನಿ.
ಹಾಂ ಹಾಂ, ಈಗ ಅಂದ್ರೆ ನಿಮ್ಮ ಬೆಲೆ ಎಷ್ಟು? ಮೂರು ಜೋಡ ಮೂರು ಜೋಡವ
ಎರಡು ಜೋಡಿ, ಅದೊಂದು ಒಂಟೆ ಐತೆ, ಇದೊಂದು ಜೋಡಿ.
ಇವು ತೊಗೊಂಡು ಎಷ್ಟು ತೊಗೊಂಡ್ರಿ ಅಂದ್ರೆ ಇವು?
ಇದನ್ನ ಎಪ್ಪತ್ತು ಸಾವಿರ ತಗೊಂಡಿದ್ದೀನಿ ಇದೇ ಜಾತ್ರೆ ಒಳಗೆ.
ಎಪ್ಪತ್ತು ಸಾವಿರಕ್ಕೆ ತೊಗೊಂಡ್ರಿ.
ಹೌದು, ಇವತ್ತೇ ತಗೊಂಡಿರೋದು.
ಇವು ಇವು ನಾಲ್ಕು ಕರಗಳವು.
ಹಾಲಲ್ಲು
ಇನ್ನು ಇವು ಕೆಲಸ ಕಲಿಸ್ಬೇಕು,
ಇಲ್ಲ ಇಲ್ಲ, ಕೆಲಸ ಕಲಿಸ್ಕೋಬೇಕು. ಕೆಲಸ ಕೊಟ್ಟಿಲ್ಲ ಅವರು, ನಾವು ಕಲಿಸ್ಕೋಬೇಕು.
ನೀವು ಕಲಿಸಬೇಕು ಈಗ.
ನಿಮ್ಮ ಚಾನಲ್ ನೇಮ್ ಏನಂದೆ?
P K dyavagonda ಅಂತೇಳಿ.
P K Devagowda.
ಹಾಂ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಹಾಂ ಅಣ್ಣ, ಯಾವೂರಿಂದ ಬರ್ತಾಯಿದ್ದೀರಾ? ಉಂಡೇನಹಳ್ಳಿ, ಒಂದೇನಹಳ್ಳಿ. ಓ, ಜೋಡಿ ಏನು ಹೇಳಿ ರೇಟಕ್ಕೆ? ನಾಲ್ಕು ಲಕ್ಷ ಕೊಡೋದು? ಇಲ್ಲ, ಎಷ್ಟು ಬಂದ್ರೆ ಅಷ್ಟು ಒಳಗೆ ಸ್ವಲ್ಪ ಕಮ್ಮಿ ಅವ್ರು ಕೊಡ್ತೀರಾ ನಾ ಅಷ್ಟಕ್ಕೆ? ಎಷ್ಟಲ್ಲಿನೋ? ಅಲ್ಲ ಅಲ್ಲು ಎರಡು ನಾಲ್ಕಲ್ಲ? ಕೆಲಸಕ್ಕೆಲ್ಲ ಚೆನ್ನಾಗ್ಯಾವ. ನಿಮ್ಮ ನಂಬರ್ ಹೇಳಿ, contact number, number phone number
ఇందప్ప చెప్పు, నా నంబర్ చెప్పురా. నీ నీ దాంట్లో స్విచ్ ఆఫ్ అయిపోయింది. ఏదో పేరు రాసిండవా?
ಯಾವುದು?
ఇంకా రామంజినప్ప
ಹಾಂ,
ఎయిట్ డబల్ జీరో లాస్ట్.
ನಮಸ್ತೆ ಅಣ್ಣ, ನಿಮ್ಮ ಹೆಸರಣ್ಣ? ಮೂರ್ತಿ. ಎಲ್ಲಿಂದ ಬರ್ತಿದ್ದೀರಾ? ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾಯಿದ್ದೀರ ನೀವು?
ಹದಿನೈದು ವರ್ಷದಿಂದ ಬರ್ತಾಯಿದ್ರಿ. ಅವರಿಂದ ನೀವು ಹಂಗೆ ಮಾಡ್ಕೊತ ಬರಕತ್ತೀರಿ. ಇವು ಜೋಡಿ ಊರುಗಳು ಏನಷ್ಟು ದಾಣಿ? ನಾಲ್ಕು ಲಕ್ಷ. ಕೊಡೋದು ಮೂರುವರೆ ಬಂದ್ರೆ ಕೊಡ್ತೀರಿ. ಇನ್ನೂ ಅಲ್ಲಿ ಹಚ್ಚಿಲ್ಲ. ಎಲ್ಲ ಕೆಲಸಕ್ಕೆಲ್ಲ ಹಾಕಿದ್ರೆ ಹೊಡೆದಿರ. ನಂಬರ್ ಹೇಳಿ, ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರ್ ಹೇಳಿ. Nine seven four zero three six three six zero seven. ವ್ಯಾಪಾರಸ್ಥ ರೈತರು? ರೈತರು. ಹಾಂ ಹಾಂ. ಹಳ್ಳಿಕಾರ ಮಲಗ್ರಿ. ಎಲ್ಲಿ ಹೋರಿವ? ಊರು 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 ಯಾವ ಊರು? ಹೆಸರುಘಟ್ಟ. ಅವು ಎತ್ತಿದ್ರಾಗಿದ್ದು ನಾವು ಕರೆ ಅಂದಾಗ ಎಕಡೆ ಗಡಿ ಎಕಡೆ ಐತದ? ಹಾಂ
రెండు పళ్ళు రెండు పళ్ళు నాకు.
ಅಂತಂದ್ರಂತೆ ಆಟ ದುಡ್ಡು ಕೇಳೋದು ನಮ್ಮ ಹೋಗ.
ತೆರು.
ಬೆರ್ಕೆ ಹೊತ್ತು ಇಲ್ದೆಲ್ಲ ಬಂದ್ರೆ ಅವಸರ ಯಾಕೆ ಮಾಡ್ತಾರೆ? ನಾವು ಅಂತೀವಿ ಒಂದು.
ಹೌದಾ? ಯಾರ ಗಾಡಿ ಅವನೇ ಕಳ್ಸಿದ್ನಾ? ಹೌದಾ? ಇವಾಗ ಫೋನ್ ಮಾಡಿ.
ಮಲಗ್ರಿ ಎಲ್ಲಿ ಹೋರಿವ? ಊರು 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 ಯಾವ ಊರು? ಹೆಸರುಘಟ್ಟ. ನಡಿ ಅಲ್ಲಿಗೆ.